ವೀಕ್ಷಕರೇ, ಈ ವಿಡಿಯೋದಲ್ಲಿ ಜೀವನದ ಕೆಲವು ಆಲೋಚನೆಗಳ, ಆರ್ಟ್ ಆಫ್ ಲಿವಿಂಗ್, ಬದುಕುವ ಕಲೆ, ಇದರ ಬಗ್ಗೆ ಕೆಲವು ಜೀವನದ ವಿಚಾರಗಳನ್ನು ಹೇಳಿದ್ದೇನೆ. ನಮ್ಮಲ್ಲಿ ಜೀವನದಲ್ಲಿ ಸಹನೆ ಇಲ್ಲದ ಹೆಂಡತಿ ಮತ್ತು ಸಂಪಾದನೆ ಇಲ್ಲದ ಗಂಡ ಮತ್ತು ಮಾತು ಕೇಳದ ಮಕ್ಕಳು, ಇವು ಸುಖ ಸಂಸಾರದ ಶತ್ರುಗಳು. ನಮ್ಮ ಬದುಕಿನಲ್ಲಿ ಜೀವನದ ಮೂರು ಮಂತ್ರಗಳೆಂದರೆ, ಯಾವತ್ತೂ ಸಂತೋಷದಲ್ಲಿ ಇದ್ದಾಗ ಮಾತು ಕೊಡಬೇಡಿ, ಕೋಪದಲ್ಲಿ ಇದ್ದಾಗ ಉತ್ತರ ಕೊಡಬೇಡಿ ಮತ್ತು ದುಃಖದಲ್ಲಿ ಇದ್ದಾಗ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಮನುಷ್ಯನಿಗೆ ಅಹಂ ಬರಲು ಕಾರಣಭೂತವಾದ ವಿಷಯಗಳೆಂದರೆ ರೂಪ, ಯೌವನ, ಅಧಿಕಾರ, ಸಂಪತ್ತು ಹಾಗೂ ಖ್ಯಾತಿ, ಇವೆಲ್ಲವೂ ಶಾಶ್ವತವಲ್ಲ ಎಂಬ ಕಟು ಸತ್ಯದ ಅರಿವಿದ್ದವರು ಮಾತ್ರ ವಿನಯವಂತರಾಗಿರುತ್ತಾರೆ. ಜೀವನದಲ್ಲಿ ಯಾರನ್ನು ದ್ವೇಷಿಸುವುದರಲ್ಲಿ ಕಾಲ ಕಳೆಯಬೇಡಿ, ಏಕೆಂದರೆ ಈ ಜೀವನ ಚಿಕ್ಕದು. ನಿಮ್ಮನ್ನು ಯಾರಿಗೂ ಹೋಲಿಸಿಕೊಳ್ಳಬೇಡಿ, ಏಕೆಂದರೆ ಅವರ ಪಯಣ ಎಲ್ಲೆಂದು ನಿಮಗೆ ತಿಳಿದಿಲ್ಲ. ನಮ್ಮ ಜೀವನದಲ್ಲಿ ಜೀವನದ ಅತಿ ದೊಡ್ಡ ಸಾಧನೆ ಎಂದರೆ ಯಾರ ಜೀವನವನ್ನು ಹಾಳು ಮಾಡದೆ ಬದುಕುವುದು. ವೇದಗಳನ್ನು ಓದಿದವರು ಯಾವತ್ತೂ ದೊಡ್ಡವರಾಗೋದಿಲ್ಲ. ಜನರ ವೇದನೆಗಳನ್ನು ಅರಿತವರು ಮಾತ್ರ ದೊಡ್ಡವರಾಗುತ್ತಾರೆ. ಇಲ್ಲಿ ಇನ್ನೊಬ್ಬರನ್ನು ಸರಿಯಿಲ್ಲ ಎಂದು ಹೇಳಬೇಕಾದರೆ ಮೊದಲು ಅದನ್ನು ಹೇಳುವವರು ಸರಿ ಇರಬೇಕಷ್ಟೆ. ಅವರು ಸರಿ ಇದ್ದರೆ ಮಾತ್ರ ಬೇರೆಯವರ ಅರ್ಹತೆಯ ಬಗ್ಗೆ ಮಾತನಾಡುವ ಯೋಗ್ಯತೆ ಇರಬೇಕು. ನಮ್ಮ ಜೀವನದಲ್ಲಿ ಯಾರು ನಮ್ಮ ಯೋಗ್ಯತೆಯ ಬಗ್ಗೆ ಸಂದೇಹಪಟ್ಟರೂ ಬೇಜಾರು ಮಾಡಿಕೊಳ್ಳಬೇಡಿ, ಏಕೆಂದರೆ ಇಲ್ಲಿ ಜನ ಚಿನ್ನದ ಕ್ವಾಲಿಟಿ ಬಗ್ಗೆ ಸಂದೇಹ ಪಡುತ್ತಾರೆ ವಿನ ಕಬ್ಬಿಣದ ಬಗ್ಗೆ ಅಲ್ಲ. ಯಾರು ಸಮಯ ಸಾಧಕರಾಗಿ ಒಬ್ಬ ವ್ಯಕ್ತಿಗೆ ಮೋಸ ಮಾಡಿರುತ್ತಾರೋ ಅವರ ಮೋಸಕ್ಕೆ ಸಮಯ ಒಂದು ದಿನ ಸರಿಯಾದ ತಕ್ಕ ಪಾಠ ಕಲಿಸುತ್ತದೆ. ಪ್ರಪಂಚದಲ್ಲಿ ಎಲ್ಲ ಬಲ್ಲವರಿಲ್ಲ, ಬಲ್ಲದೇ ಇರುವರಿಲ್ಲ. ಇಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಕಲೆ ಆ ಭಗವಂತನು ಕೊಟ್ಟಿರ್ತಾನೆ. ಯಾರು ಯಾರಿಗೂ ಕಡಿಮೆ ಇಲ್ಲ. Thanks for watching my video. Like it, share it and subscribe it.